ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ರಜತ್ ಮತ್ತು ಚೈತ್ರ ಅವರು ವೈಲ್ಡ್ ಕಾರ್ಡ್ ಆಗಿ ಬಂದಾಗಲಿಂದನೂ ಅಶ್ವಿನಿ ಅವರ ಜೊತೆ ಒಂದು ರೀತಿಯ ಮುಸುಕಿನ ಗುದ್ದಾಟ ನಡೀತಾನೆ ಇದೆ. ರಜತ್ ಜೊತೆ ಅಶ್ವಿನಿ ಅವರ ಗುದ್ದಾಟ ಕಳೆದ ವಾರದಿಂದನೂ ಓಪನ್ ಆಗಿ ಒಂದು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಇನ್ನು ಚೈತ್ರ ವಿಚಾರದಲ್ಲಿ ಅವರು ಕಳೆದ ವಾರ ಚೈತ್ರಾಗೆ ಉತ್ತಮ ಅಂತ ಕೊಟ್ಟಿದ್ರು. ಆದರೆ ಈ ವಾರ ನಾಮಿನೇಷನ್ ಸಮಯ ಚೈತ್ರ ಅವರು ಅಶ್ವಿನಿ ಅವರಿಗೆ ನಾಮಿನೇಟ್ ಮಾಡದ ಹಾಗೆ ಮಾಡಿದಾಗ್ಲಿಂದನೂ ಇಬ್ಬರ ಮಧ್ಯ ಏನೋ ಒಂದು ಸರಿಗಿಲ್ಲ ಅಂತ ಅನ್ನಿಸ್ತಾ ಇದೆ. ಈಗ ಬಂದಿರೋ ಪ್ರೊಮೋದಲ್ಲಿ ಒಂದು ಟಾಸ್ಕ್ನಲ್ಲಿ ಅಶ್ವಿನಿ ಅವರು ಟಾಸ್ಕ್ ಆಚೆ ಕೂತಿರೋರು ಮಾತಾಡೋ ಹಾಗಿಲ್ಲ ಅನ್ನೋ ರೀತಿ ಉಸ್ತುವಾರಿಯಾದ ಚೈತ್ರ ಅವರಿಗೆ ಹೇಳಿದ್ದಾರೆ. ಅದಕ್ಕೆ ಚೈತ್ರ ಅವರು ಅಶ್ವಿನಿ ಅವರ ಮೇಲೆ ಉರಿದು ಬೀಳ್ತಾ ರೂಲ್ನ ಸರಿಗೆ ಅರ್ಥ ಮಾಡ್ಕೊಳ್ಳದೆ ಹತ್ತಾರು ಡೌಟ್ ಪಡೋರೆಲ್ಲ ನನಗೆ ಪಾಠ ಮಾಡೋದು ಬೇಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಕಳೆದ ವಾರ ಒಳ್ಳೆ ಆಟ ಆಡಿ ನಡವಳಿಕೆ ಮತ್ತು ಮಾತುಗಳಲ್ಲೂ ಇಷ್ಟ ಆಗಿದ್ದ ಚೈತ್ರ ಅವರು ಈ ವಾರ ಸ್ಪಂದನೆಯಿಂದ ಕ್ಯಾಪ್ಟನ್ಸಿ ಸಿಕ್ಕಿದ್ದೇ ತಡ ಕಳೆದ ಸೀಸನ್ ರೀತಿ ಸ್ವಲ್ಪ ನವರಂಗಿ ಆಟ ಆಡೋಕೆ ಶುರು ಮಾಡಿ ತಮ್ಮ ಮೋಟರ್ ಬಾಯ್ನ ಸ್ವಲ್ಪ ಜಾಸ್ತಿನೇ ಬಿಡೋದಕ್ಕೆ ಶುರು ಮಾಡಿದ್ದಾರೆ ಅಂತ ನಮಗನ್ನಿಸ್ತು. ಕ್ಯಾಪ್ಟನ್ ಆಗಿ ಅವರು ಎಲ್ಲ ಕಡೆ ರೂಲ್ಸ್ನ ಎಲ್ಲರೂ ಫಾಲೋ ಮಾಡೋ ಹಾಗೆ ಚೆನ್ನಾಗಿ ನೋಡ್ಕೋತಾ ಇರೋದು ಸರಿ ಅಂತ ಅನ್ಸಿದ್ರು ಕೆಲವು ಬೇಡದೇ ಇರೋ ಕಡೆ ಕಳೆದ ಸೀಸನ್ ರೀತಿಯ ತಮ್ಮ ಡೆವಿಲ್ ಮೈಂಡ್ನ ಉಪಯೋಗಿಸ್ತಿದ್ದಾರೆ ಅಂತ ಕೂಡ ಅನಿಸ್ತು. ನಾಮಿನೇಷನ್ ಸಮಯ ಸ್ಪರ್ಧಿಗಳು ಚರ್ಚಿಸ್ತಾ ಇದ್ದದ್ದನ್ನ ಕೇಳಿಸ್ಕೊಂಡು ಎಲ್ಲರೂ ತಮ್ಮ ನಾಮಿನೇಷನ್ ಚಾಯ್ಸ್ ತಮಗೆ ಹೇಳಬೇಕು ಅಂತ ಅಂದಿದ್ದು, ಸ್ಪರ್ಧಿಗಳ ನಾಮಿನೇಷನ್ ಚಾಯ್ಸ್ ಮೇಲೆ ಅವರಿಗೆ 0, 1, 2, 3, 4 ನಾಮಿನೇಷನ್ ಮಾಡೋಕೆ ನಿರ್ಧಾರ ತಗೊಂಡಿದ್ದು, ಗಿಲ್ಲಿಯ ಸೀಕ್ರೆಟ್ ಟಾಸ್ಕ್ ವಿಚಾರದಲ್ಲಿ ಅತಿ ಅನಿಸುವಷ್ಟು ಪತ್ತೇದಾರಿ ಮಾಡಿ ಚೀಟಿ ಎಲ್ಲ ಹಾಕಿದ್ದು, ಜೊತೆಗೆ ನಿನ್ನೆ ವಿಲನ್ ಟಾಸ್ಕ್ ಸಮಯ ಸೂರಜ್ಗೆ ಶುಗರ್ ಕೋಟ್ ಮಾಡೋ ಅಗತ್ಯ ನನಗಿಲ್ಲ, ನಿಮ್ಮೆಲ್ಲರ ಶುಗರ್ ಕೋಟ್ ತೆಗಿಲಿ ಅಂತಾನೆ ನಮ್ಮನ್ನ ಕಳಿಸಿರೋದು, ಇಲ್ಲಾಂದ್ರೆ ಲಾಸ್ಟ್ ಸೀಸನ್ 15 ವಾರ, ಈ ಸೀಸನ್ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಬರ್ತಿರ್ಲಿಲ್ಲ ಅನ್ನೋ ರೀತಿಯ ಏನೋ ಸಾಧಿಸಿದೀನಿ ಅನ್ನೋ ರೀತಿಯ ಮಾತುಗಳು ಅಷ್ಟಾಗಿ ಸರಿ ಕಾಣಿಸ್ತಿಲ್ಲ. ಇಲ್ಲಿ ಅಶ್ವಿನಿ ಅವರು ಟಾಸ್ ಸಮಯ ಆಚೆ ಕೂತಿರೋರು ಮಾತಾಡಬಾರದು ಅಂತ ಹೇಳಿದ್ದಾರೆ. ಅದರಲ್ಲಿ ಏನೋ ತಪ್ಪು ಕಾಣಿಸ್ತಿಲ್ಲ. ಜೊತೆಗೆ ಉಸ್ತುವಾರಿಗಳನ್ನ ಏನೇ ಡೌಟ್ ಬಂದರೂ ಕೇಳೋ ಅಧಿಕಾರ ಇದೆ ಅಂತ ಸರಿಗೆ ಹೇಳಿದ್ದಾರೆ. ಅದಕ್ಕೆ ಅಶ್ವಿನಿ ವಿರುದ್ಧ ರಜತ್ ಕೂಡ ಚೈತ್ರ ಅವರನ್ನ ಸೇರ್ಕೊಂಡು ಮಾತಾಡ್ತಾ ಇವರಿಗೆ ಕುಂಟು ಬಿಲ್ಲೆ ಆಟ ಕೊಡು, ಅದರಲ್ಲಿ ಅವರು ಬೆಸ್ಟ್ ಆಗ್ಬೋದು ಅಂತ ಗೇಲಿ ಮಾಡಿದ್ರೆ ಚೈತ್ರ ಅವರು ಅದಕ್ಕೆ ತಾಳ ಹಾಕ್ತಾ ಕುಂಟು ಬೆಲೆಯಲ್ಲೂ ನಾನು ಮೊದಲು ಕುಂಟಬೇಕಂತ ಡೌಟ್ ಕೇಳ್ತಾರೆ ಅಂತ ಮತ್ತಷ್ಟು ಗೇಲಿ ಮಾಡಿದ್ದಾರೆ. ರಜತ್ ಮತ್ತೆ ತಮ್ಮ ಮಾತಿನ ಮೇಲೆ ಹಿಡಿತ ಕಳ್ಕೊಳ್ತಾ ಆಡೋ ಯೋಗ್ಯತೆ ಇಲ್ಲದೆ ಇದ್ರು ಇಂಥ ಡ್ರಾಮಾಗಳಿಗೇನು ಕಮ್ಮಿ ಇಲ್ಲ ಅಂತ ಹೇಳಿದ್ರೆ ಚೈತ್ರ ಅವರು ಫುಟೇಜ್ ಬೇಕಲ್ವಾ ಬಡ್ಕೋತಾರೆ ಅಂತಂದ್ರೆ ಅದಕ್ಕೆ ತಿರುಗೇಟ್ ನೀಡಿರೋ ಅಶ್ವಿನಿ ಅವರು ನಿಮಗೆ ಫುಟೇಜ್ ಬೇಕಿತ್ತು ಅದಕ್ಕೆ ಬಂದಿದ್ದೀರಾ ಅಂತ ಹೇಳಿದ್ರೆ ಅದಕ್ಕೂ ಸುಮ್ಮನಾಗದ ಚೈತ್ರ ಅವರು ಮತ್ತೆ ತಮ್ಮ ಬಾಯಿ ಹರಿಬಿಡ್ತಾ ನಿಮ್ಮ ದುರಹಂಕಾರ ನಿಮ್ಮ ಲೆವೆಲ್ ನನ್ನ ಹತ್ರ ನಡೆಯೋದೇ ಇಲ್ಲ ಅಂತ ಸವಾಲ್ ಹಾಕಿದ್ದಾರೆ. ಇಲ್ಲಿ ಅಶ್ವಿನಿ ಅವರು ಟಾಸ್ಕ್ ವಿಚಾರದಲ್ಲಿ ಕೇಳಿದ ಮಾತಿಗೆ ಅಷ್ಟು ಕೋಪಿಸ್ಕೊಳ್ಳೋ ಅಗತ್ಯ, ಈ ರೀತಿ ಅವರ ತೇಜೋವಧೆ ಮಾಡೋ ಅಗತ್ಯ ಚೈತ್ರ ಅಥವಾ ರಜತ್ ಇಬ್ಬರಿಗೂ ಇರಲಿಲ್ಲ ಅಂತ ನಮ್ಮ ಅನಿಸಿಕೆ. ಚೈತ್ರ ಮತ್ತು ರಜತ್ ಇಬ್ಬರ ಮಾತುಗಳು ಹದ್ದು ಮೀರಿತ್ತು ಅಂತ ಕೂಡ ನಮಗನಿಸ್ತು. ಖಂಡಿತವಾಗ್ಲೂ ಈ ವಾರದ ಪಂಚಾಯತಿನಲ್ಲಿ ಇಬ್ಬರಿಗೂ ಕೂಡ ಕಿಚ್ಚನ ಒಂದು ಕ್ಲಾಸ್ನ ಅಗತ್ಯ ಇದೆ ಅನ್ನೋದು ನಮ್ಮ ಅನಿಸಿಕೆ.